ನೋಡಿ, ಇಲ್ಲಿ 40ನೇ ಪ್ರಶ್ನೆಯನ್ನ ಗಮನಿಸಿ. ತ್ರಿಭುಜ ABC ಯಲ್ಲಿ ಡಿ ಸಮಾಂತರ BC ಇದೆ ಅಂತೆ. ಸೊ ಏನ್ ಮಾಡೋಣ, ಒಂದು ಡಯಾಗ್ರಾಮ್ ಹಾಕೋಬಿಡೋಣ. ತ್ರಿಭುಜ ABC. So ಇಲ್ಲಿ ಡಿ ಏನಾಗಿದೆ, BC ಗೆ ಸಮಾಂತರವಾಗಿದೆ. ಸೊ which is DE ಅಲ್ವಾ, ಇದು DE BC ಗೆ ಏನಿದೆ, ಸಮಾಂತರವಾಗಿದೆ. ಸೊ ಇಲ್ಲಿ AD, AB ಮತ್ತು AC ಯ ಅಳತೆಗಳನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ನಾವಿಲ್ಲಿ ಏನ್ ಮಾಡ್ಬೇಕು, AE ಅನ್ನ ಕಂಡುಹಿಡಿಲಿಕ್ಕೆ ಹೇಳಿದ್ದಾರೆ. ಸೊ AD ಎಷ್ಟಿದೆ, 2.4 2.4 ಸೆಂಟಿಮೀಟರ್. ಸೊ AB ಎಷ್ಟಿದೆ, AB ಎಷ್ಟಿದೆ, 3 ಸೆಂಟಿಮೀಟರ್ ಇದೆ. ಸೊ ಅದೇ ರೀತಿ AC ಅಳತೆಯನ್ನ ಕೊಟ್ಟಿದ್ದಾರೆ. AC ಎಷ್ಟಿದೆ, 5 ಸೆಂಟಿಮೀಟರ್. ಹಾಗಾದ್ರೆ ನಾವು AE ಅನ್ನ ಕಂಡುಹಿಡಿಬೇಕು. ಸೊ ಇಲ್ಲಿ AD is equal to 2.4 centimetre, AB ಬರಬ್ಬರಿ 3 ಸೆಂಟಿಮೀಟರ್, AC ಬರಬ್ಬರಿ ಎಷ್ಟಾಯ್ತು, 5 ಸೆಂಟಿಮೀಟರ್. ಹಾಗಾದ್ರೆ AE ಯ ಬೆಲೆ ಅಲ್ವಾ. ಸೊ ಈಗ ತ್ರಿಭುಜ ABC ಇವುಗಳೇನಾಯ್ತು, ಈ ತ್ರಿಭುಜದಲ್ಲಿ ಡಿ ಸಮಾಂತರವಾಗಿದ್ರೆ ಇವುಗಳು ಸಮಾಂತರ ಸಮರೂಪಿ ತ್ರಿಭುಜಗಳು. ADE ಮತ್ತು ABC ಗಳು ಸಮರೂಪಿ ತ್ರಿಭುಜಗಳು. ಸೊ ಹಾಗಾದ್ರೆ ನಮಗೆ ಥೇಲ್ಸ್ನ ಪ್ರಮೇಯದ ಪ್ರಕಾರ ಇವುಗಳ ಅನುಪಾತಗಳನ್ನ ಬರಿಬಹುದು. ಸೊ ಏನಾಗುತ್ತೆ, AD ಬಾಗಿಲೆ AB ಬರಬ್ಬರಿ AE ಬಾಗಿಲೆ AC ಆಗತ್ತೆ. ಸೊ ಇಲ್ಲಿ ಏನಾಯ್ತು, AD ಎಷ್ಟು ಕೊಟ್ಟಿದ್ದಾರೆ, 2.4 ಬಾಗಿಲೆ AB ಎಷ್ಟಿದೆ, 3 ಸೆಂಟಿಮೀಟರ್ ಬರಬ್ಬರಿ AE ಎಷ್ಟಿದೆ ಗೊತ್ತಿಲ್ಲ, AE ಅನ್ನ ನಾವು ಹುಡುಕ್ಬೇಕು ಅಲ್ವಾ. ಸೊ AE ಅಳತೆಯನ್ನ ಹುಡುಕ್ತಾ ಇದೀವಿ. ಸೊ AC ಎಷ್ಟಿದೆ, 5 ಸೆಂಟಿಮೀಟರ್. ಸೊ ಈಗ AE ಬರಬ್ಬರಿ ಏನಾಗುತ್ತೆ, 2.4 ಗುಣಿಸು 5 ಬಾಗಿಲೆ 3. ಸೊ ಇಲ್ಲಿ ನೋಡಿ, 3 ಒಂದ್ಲೆ 3, 3 ಎಂಟ್ಲೆ 0.8 ಅಲ್ವಾ, 0 ಬಿಂದು ಹಾಕಿದ್ರೆ 24 ಆಗತ್ತೆ. ಸೊ 3 ಎಂಟ್ಲೆ 24 ಆಗತ್ತೆ. ಸೊ ಗುಣಿಸು 5. ಹಾಗಾದ್ರೆ AE ಬರಬ್ಬರಿ ಏನಾಯ್ತು, 0.5, 0.8 ಗುಣಿಸು 5 ಆಗತ್ತೆ. ಸೊ ಇದೇನಾಯ್ತು, AE ಬರಬ್ಬರಿ 5 5 ಎಂಟ್ಲೆ 40 ಅಂದ್ರೆ 4.0. ಸೊ 4.0. ಹಾಗಾದ್ರೆ 4 ಸೆಂಟಿಮೀಟರ್ ಆಗತ್ತೆ. ಹಾಗಾದ್ರೆ AE ನ ಅಳತೆ ಎಷ್ಟಾಗತ್ತೆ, 4 ಸೆಂಟಿಮೀಟರ್ ಆಗತ್ತೆ.